ಬೆಲೆ ಏರಿಕೆ ವಿರುದ್ಧ Congress ಇವತ್ತು ಬೃಹತ್ತಾದಂಥ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ ಪ್ರತಿಭಟನೆಯಲ್ಲೂ ಸಹ ಉಮಾಪತಿ ಅವರು ಭಾಗಿಯಾಗಿದ್ದಾರೆ. ಅವ್ರನ್ನೂ ಸಹ ಮಾತಾಡ್ತೀನಿ. ಸರ್, ತಾವು ಸಹ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ, ಏನು ಹೇಳಕ್ ಬಯಸ್ತೀರಾ?
ಸರ್, ಈಗ ಇದು ರಾಜಕೀಯ ಪ್ರೇರಿತ ಅಂತೂ ಖಂಡಿತ ಅಲ್ಲ. ಈ ಪ್ರತಿಭಟನೆ ಏನು ಬೆಲೆ ಏರಿಕೆ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಸೂಕ್ಷ್ಮತೆಯಿಂದ ಯೋಚನೆ ಮಾಡಬೇಕಾಗ್ತದೆ. ಇವಾಗ ದುಡ್ಡಿರೋರು ಎಷ್ಟು ಜನ ಇದ್ದಾರೆ ನಮ್ಮ ದೇಶದಲ್ಲಿ? ಅನೇಕ ಜನ ಇವತ್ತಿಗೂ ಒಂದು ದಿನಕ್ಕೆ ಒಂದು 2-3 ಹೊತ್ತು ತಿನ್ನೋಕ್ಕೂ ಕಷ್ಟ ಇರುವಂಥ ಜನಗಳಿರೋದು. ಪ್ರತಿಯೊಂದಕ್ಕೂ ಜಾಸ್ತಿ GSTಗಳು ಹಾಕಿ, ಪ್ರತಿಯೊಂದಕ್ಕೂ SGST, ಏನು CGSTಗಳು ಇವೆಲ್ಲ ಹಾಕಿ ಭಾಳ ಸಮಸ್ಯೆಗೆ ದೇಶ ಮುಳುಗಿದೆ. ಅನೇಕ ಜನರು ಕೆಲಸ ಕಳ್ಕೊಂಡಿದ್ದಾರೆ. ನಿಮಗೆ ಗೊತ್ತಿದೆ, ಅನೇಕ ಕಂಪನಿಗಳು ಈ ನಮ್ಮ ಭಾರತ ದೇಶದಲ್ಲಿ ಕಂಪ್ನಿ ನಡ್ಸೋಕ್ಕಾಗದೆ, ಟ್ಯಾಕ್ಸ್ನ ಹೊರೆ ತಡ್ಕೊಳಕ್ಕಾಗದೆ ಭಾಳಷ್ಟು ಕಂಪ್ನಿಗಳು ದೇಶನ ಬಿಟ್ಟು ಹೋಗಿದ್ದಾವೆ. ಅನೇಕ ಜನರು ಅಷ್ಟೇ ಟ್ಯಾಕ್ಸ್ ಕಟ್ಟೋಕ್ಕಾಗದೆ ಸಂಸ್ಥೆನ ಮುಚ್ಚುವಂಥ ಪರಿಸ್ಥಿತಿಗೆ ಬಂದಿದೆ. ಅವರಿಗೆ ಯಾವುದೋ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಕೊಟ್ಟಿರುವಂಥ ಸಾಲ, ಮೆಟೀರಿಯಲ್ ಕೊಟ್ಟಿರುವಂಥದ್ದು ರಿಕವರ್ ಆಗ್ತದೋ ಬಿಡ್ತದೋ, ಅವ್ರಿಗೆ GST ಕಟ್ಟಲೇಬೇಕು. ದೇಶ ಇರೋದು, ಸರ್ಕಾರ ಇರೋದು ಜನಗಳಿಗೆ ಹೊರತು ಯಾವುದೋ ಒಂದು ನಾಲ್ಕೈದು ಕುಟುಂಬಕ್ಕೆ, ಯಾವುದು ದೊಡ್ಡ ದೊಡ್ಡ ಕುಟುಂಬಗಳ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ರಾಜಕೀಯ ಪ್ರೇರಿತ ಆಗ್ತದೆ. ಅವ್ರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಒಂದು ಏರ್ಪೋರ್ಟ್ ಒಬ್ರಿಗೆ ಬರ್ಕೊಡ್ತಾರೆ, ಪೋರ್ಟ್ ಒಬ್ರಿಗೆ ಬರ್ಕೊಡ್ತಾರೆ, ಎಲ್ಲ ಪ್ರೈವೇಟೈಸೇಷನ್ ಮಾಡಿ ನಿರ್ಮಲಾ ಸೀತಾರಾಮನ್ಗೆ ಕರ್ನಾಟಕ ರಾಜ್ಯದಿಂದ ರಾಜ್ಯಸಭಾ ಮೆಂಬರಾಗಿ ಆಯ್ಕೆಯಾಗಿ ನಿರ್ಮಲಾ ಸೀತಾರಾಮನ್ಗೆ ಕರ್ನಾಟಕ ಜನತೆ ಬಗ್ಗೆ, ಕರ್ನಾಟಕದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಇವತ್ತು ಏನೇನು ಬೆಲೆ ಏರಿಕೆ ಆಗ್ತಾ ಇದೆ, ಇದನ್ನು ನಾವು ಇವತ್ತಿಂದ ಕರ್ನಾಟಕ ರಾಜ್ಯಾದ್ಯಂತ ಹಾಗೂ ದೇಶಾದ್ಯಂತ ವಿರೋಧ ಮಾಡದೆ ಹೋದರೆ ನಾಳೆ ದಿವಸ ಜನ ತಿನ್ನೋ ಅನ್ನಕ್ಕೂ ಕಷ್ಟಪಡಬೇಕಾಗ್ತದೆ. ಉಗ್ರವಾದ ಪ್ರತಿಭಟನೆ ಎಲ್ಲ ರಾಜ್ಯದಲ್ಲೂ ಮಾಡಿ ಬೆಲೆ ಏರಿಕೆಯನ್ನು ತಡಿಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ಅದನ್ನು ಬೆಲೆ ಏರಿಕೆಯನ್ನು ಒಪ್ಕೊಳ್ಳುವಂಥದ್ದೇ. ತಾವು ಸಹ ಸಕ್ರಿಯ ರಾಜಕಾರಣದಲ್ಲಿ ಭಾಗಿಯಾಗಿದ್ದೀರಾ. ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಯೋಚನೆ ಏನಾದರೂ ಇದೆಯಾ ಅಂತ?
ಖಂಡಿತವಾಗ್ಲೂ ಸರ್, ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಸೋತಿದ್ದೀನಿ ಸತ್ತಿಲ್ಲ ಅಂತ. ನಮಗೆ ನಾವು ಬಂದಿರತಕ್ಕಂಥದ್ದು ಯಾವುದೋ ಸೀಸನ್ಗೆ ಅಂತ ನಾವು ಬಂದಿಲ್ಲ ಸರ್. ಸದಾಕಾಲ ಜನಗಳ ಮಧ್ಯದಲ್ಲಿರ್ತೀವಿ, ಜನಗಳ ಸೇವೆ ಮಾಡಲಿಕ್ಕೆ ಅವಕಾಶ ಕೇಳ್ತಾ ಇದ್ದೀವಿ. ಏನೇ ಕಷ್ಟ ಬರ್ಬೋದು, ಏನೇ ತೊಂದರೆಗಳು ಬರ್ಬೋದು, ಏನೇ ಭಿನ್ನಾಭಿಪ್ರಾಯಗಳು ಬರ್ಬೋದು, ಜನಗಳ ಮಧ್ಯದಲ್ಲಿ ಇದ್ದು ಜನಗಳ ಶಕ್ತಿ ತಗೊಂಡು ನಾವು ಜನಗಳ ಸೇವೆ ಮಾಡ್ಲಿಕ್ಕೆ ಜನಗಳ ಸೇವೆಯಲ್ಲಿ ಸದಾ ಸಿದ್ಧವಾಗಿರ್ತೀವಿ ಸರ್.
ಸಿನಿಮಾ ರಂಗದಲ್ಲಂತೂ ಜನರು ನಿಮ್ಮನ್ನು ಒಪ್ಕೊಂಡ್ರು, ಅದೇ ರೀತಿಯಾಗಿ ರಾಜಕೀಯ ಕ್ಷೇತ್ರದಲ್ಲೂ ಸಹ ಜನರು ನಿಮ್ಮನ್ನು ಒಪ್ಕೋತಾರೆ ಅನ್ನೋ ನಂಬಿಕೆ ಇದೆಯಾ ಅಂತ?
ಸರ್, ನೀವು ನೋಡ್ಬೋದು, ನಾನು ಸೋತಿರೋದು ಬರೀ 20,000ದಲ್ಲಿ ಮಾತ್ರ ಸರ್, 2 ಲಕ್ಷದಲ್ಲ. ಸೊ ಹಂಗಾಗಿ ಜನ ನಮಗೆ 20,000 ಜನ ನಮಗೆ ಕೈ ಹಿಡೀಲಿಲ್ಲ ಅಷ್ಟೇ. ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ಆ 20,000ಕ್ಕೆ ಇನ್ನೊಂದು 50,000 ಹೆಚ್ಚು ಮಾಡಿ 60,000 ಲೀಡಲ್ಲಿ ಗೆಲ್ಲುವಂಥ ಜನಗಳ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಅನ್ನೋ ಒಂದು ಭರವಸೆಯಲ್ಲಿ ಖಂಡಿತವಾಗ್ಲೂ ಗೆಲ್ತೀನೋ ಸೋಲ್ತೀನೋ ಸರ್, ಸದಾಕಾಲ ಜನಗಳ ಮಧ್ಯದಲ್ಲಿ ಇರ್ತೀನಿ, ಜನಗಳ ಸೇವೆ ಮಾಡಲಿಕ್ಕೆ ನಾನು ತಯಾರಾಗಿದ್ದೀನಿ ಸರ್.
ಇದಿಷ್ಟು ಚಲನಚಿತ್ರ ರಂಗದ ನಿರ್ಮಾಪಕರಾಗಿರ್ತಕ್ಕಂಥ ಉಮಾಪತಿಯವರ ಮಾತುಗಳು. ಕ್ಯಾಮ್ರಾಮನ್ ಅಜಯ್ ಜೊತೆ Veeresh Dani, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.